ಮಂಜುನಾಥನಿಗೆ ಹಳ್ಳಿಯವರೆಲ್ಲ ಮಂಜು ಎಂದು ಕರೆಯುತ್ತಿದ್ದರು. ಅವನು ಒಂದೇ ಒಬ್ಬನಾಗಿ ತನ್ನ ತಾಯಿಯ ಜೊತೆ ವಾಸಿಸುತ್ತಿದ್ದ. ತಂದೆ ಆತನ ಬಾಲ್ಯದಲ್ಲೇ ತ್ಯಜಿಸಿದ್ದರಿಂದ ತಾಯಿ ಹೊಟ್ಟೆನೋವಿನಲ್ಲೇ ದುಡಿದು ಮಗನನ್ನು ಪೋಷಿಸುತ್ತಿದ್ದಳು. ಮಗು, ನೀನು ಚೆನ್ನಾಗಿ ಓದು, ನಾನು ಹೇಗಾದರೂ ದುಡಿಯುತ್ತೇನೆ ಎಂದು ತಾಯಿ ಮಂಜುವನ್ನು ಉತ್ತೇಜಿಸುತ್ತಿದ್ದಳು. ಮಂಜು ಊರಿನ ಸಣ್ಣ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದ. ಆದರೆ ದಿನದ ಬೆಳಗಿನ ಊಟವೇ ಬಹಳಷ್ಟು ಸಾರಿ ಸಿಗುತ್ತಿರಲಿಲ್ಲ. ಹೊಟ್ಟೆ ಹಸಿವಿದ್ದರೂ ಆತ್ಮವಿಶ್ವಾಸ ಮಾತ್ರ ಇರಲೇಬೇಕೆಂಬ ದೃಢನಂಬಿಕೆ ಅವನಿಗೆ ಇತ್ತು. ಗುರುಜಿ, ನಾನು ಓದಬೇಕು, ನಾನು ಏನಾದರೂ ಸಾಧಿಸಲೇಬೇಕು ಎಂದು ಮಂಜು ಮುದ್ದಾದ ಕನಸುಗಳ ಜೊತೆ ಹೇಳುತ್ತಿದ್ದ. ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಮಂಜು ಶಾಲೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಊರಿನ ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದ. ಆದರೆ ಕಾಲೇಜಿಗೆ ಹೋಗಲು ಹಣವಿರಲಿಲ್ಲ. ಸುತ್ತಲಿನ ನೆರೆಹೊರೆಯವರು ಈ ಮಗನಿಗೆ ಭವಿಷ್ಯವಿದೆಯಾ ಎಂದು ಅನುಮಾನಪಟ್ಟರು. ಆದರೆ ಗುರುಜಿಯೊಬ್ಬರು ಸಹಾಯ ಮಾಡಿದರು. ಅವರ ಮಾರ್ಗದರ್ಶನದಿಂದ ಮಂಜು ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಹಾತೊರೆಯುವಂತಾಗಿದನು. ಮಂಜು ಬೆಂಗಳೂರಿಗೆ ಹೋದುದು ಓದಲು. ಆದರೆ ನಗರ ಜೀವನ ಸುಲಭವಾಗಿರಲಿಲ್ಲ. ಕಾಲೇಜು ಶುಲ್ಕ ಪಾವತಿಸಲು ಬೆಳಿಗ್ಗೆ ಹೋಟೆಲ್ನಲ್ಲಿ ಕೆಲಸ, ರಾತ್ರಿ ಓದುವಿಕೆ ಎಂಬುದಾಗಿ ಅವನ ದಿನಚರಿ ಮಾರ್ಪಟ್ಟಿತು. ಮಂಜು ಎಷ್ಟು ಕಷ್ಟಪಟ್ಟರೂ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಲು ಆತ ಎಷ್ಟೋ ನಿದ್ದೆ ಹಾಕದೆ ದುಡಿಯಬೇಕಾಯಿತು. ಓದುವ ಜೊತೆಗೆ ಪ್ರಾಕ್ಟಿಕಲ್ ತರಗತಿಗಳು ಮುಗಿಯಲು ಹಗಲಿರುಳು ಪ್ರಯತ್ನಿಸುತ್ತಿದ್ದ. ವರ್ಷಗಳ ನಂತರ ಮಂಜು ತನ್ನ ಪರೀಕ್ಷೆಯಲ್ಲಿ ಶ್ರೇಷ್ಠ ಪ್ರದರ್ಶನ ನೀಡಿ ಬೆಂಗಳೂರಿನ ದೊಡ್ಡ ಆಸ್ಪತ್ರೆಯಲ್ಲಿ ವೈದ್ಯನಾಗಿ ಸೇವೆ ಸಲ್ಲಿಸಲು ಆಯ್ಕೆಯಾದ. ತಾಯಿ ಎದುರು ನಿಂತು, ಅಮ್ಮ, ನಾನು ಡಾಕ್ಟರ್ ಆಯ್ತೇನೆ ಎಂದು ಹೇಳಿದಾಗ ಅವಳ ಕಣ್ಣೀರೇ ಸಂತೋಷದ ಹೊಳೆ. ಈ ಕಥೆಯಿಂದ ನಾವು ಏನು ಕಲಿಯುತ್ತೇವೆ ಎಂದರೆ, ನಮಗೆ ಹೇಗೆ ಆಗಲಿ, ಹೋರಾಟ, ಪರಿಶ್ರಮ, ನಂಬಿಕೆ ಇವು ಯಾವತ್ತೂ ನಮ್ಮನ್ನು ಯಶಸ್ಸಿನತ್ತ ದೂಡುತ್ತವೆ. ಸಾಧನೆ ದೊಡ್ಡದು ಅಲ್ಲ, ಅದನ್ನು ಮಾಡೋ ಮನಸ್ಸು ದೊಡ್ಡದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ಕೆಳಗಡೆ ಇರುವ subscribe ಬಟನ್ ಒತ್ತಿ subscribe ಆಗಿ. ಮರ್ಯಾದೆ ನಿಮ್ಮ ಸ್ನೇಹಿತರಿಗೆ share ಮಾಡಿ. ದಯವಿಟ್ಟು ಈ ವಿಡಿಯೋಗೆ like ಮಾಡಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.